ಅನಾಥಾಶ್ರಮದ ಮಕ್ಕಳು ಚೆನ್ನಾಗಿ ಓದಿ ಕೋಲಾರದ ಮಣ್ಣಿನ ಮಗ ಡಿ.ದೇವರಾಜ್ ಅಣ್ಣನವರಂತೆ ಉನ್ನತ ಮಟ್ಟದ ಅಧಿಕಾರಿಗಳಾಗಿ ನಿಮ್ಮ ವಿದ್ಯಾಭ್ಯಾಸಕ್ಕೆ ಬೇಕಾದಂತ ಸಹಕಾರ ನೀಡುವುದಾಗಿ ಐಪಿಎಸ್ ಅಧಿಕಾರಿ ಡಿ.ದೇವರಾಜ್ ಅಣ್ಣನವರ ಅಭಿಮಾನಿ ಬಳಗದ ಮುಖಂಡ ಚನ್ನಸಂದ್ರ ಅಂಬರೀಶ್ ಗೌಡ ತಿಳಿಸಿದ್ದಾರೆ. ಕೋಲಾರದ ಖಾದ್ರಿಪುರದಲ್ಲಿರುವಂತಹ ಅಮ್ಮನ ಮಡಿಲು ಅನಾಥಾಶ್ರಮಕ್ಕೆ ದಿನಸಿ, ಬೆಡ್ಶೀಟ್, ಸ್ವೆಟರ್, ಟೋಪಿ ಮುಂತಾದ ದಿನಬಳಕೆ ವಸ್ತುಗಳನ್ನು ವಿತರಿಸಿ ಮಾತನಾಡಿದಂತ ಅವರು, ಡಿ.ದೇವರಾಜ್ ಅಣ್ಣನವರ ಅಭಿಮಾನಿ ಬಳಗದ ವತಿಯಿಂದ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಿದ್ದು, ನಮ್ಮ ಉದ್ದೇಶ ಶಿಕ್ಷಣ, ಆರೋಗ್ಯ, ಉದ್ಯೋಗ, ಸಮಾಜ ಸೇವೆ ಮಾಡುವುದು ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಡಿ.ದೇವರಾಜ್ ಅಣ್ಣನವರ ಅಭಿಮಾನಿ ಬಳಗದ ವತಿಯಿಂದ ಹೆಚ್ಚು ಹೆಣ್ಣು ಮಕ್ಕಳಿರುವಂತಹ ಅನಾಥಾಶ್ರಮಕ್ಕೆ ಇನ್ನಷ್ಟು ಸಹಾಯ ಮಾಡುವುದಾಗಿ ಭರವಸೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಕುರುಬರಹಳ್ಳಿ ಶಿವು, ಕಲ್ಕೆರೆ ಭೈರೇಶ್, ಕುರುಬರಹಳ್ಳಿ ಪ್ರಕಾಶ್, ಪ್ರದೀಪ್, ಸಿದ್ದರಾಜು, ಸುಪ್ರೀಂ, ಅಮ್ಮನ ಮಡಿಲು ಅನಾಥಾಶ್ರಮದ ಭುವನೇಶ್, ಉಮಾ, ಮಕ್ಕಳು ಮತ್ತಿತರರು ಹಾಜರಿದ್ದರು.
ಕೋಲಾರ ಜಿಲ್ಲೆಯ ಹೆಮ್ಮೆಯ ಅಧಿಕಾರಿಗಳಾದಂಥ ದೇವರಾಜಣ್ಣನವರ ಹೆಸರಿನಲ್ಲಿ ನಾವೇನು ಈ ಹಿಂದೆ ಕಾರ್ಯಕ್ರಮಗಳನ್ನು ಮಾಡ್ಕೊಂಬರ್ತಾ ಇದ್ವಿ, ಅದೇ ನಿಟ್ಟಿನಲ್ಲಿ ಮುಂದುವರೆದ ಭಾಗದಾಗಿ ನಮ್ಮಣ್ಣ ಏನು ಹೆಸರಣ್ಣ ಭುವನೇಶ್ವರಣ್ಣವರು ಪರಿಚಯ ಆಗಿ ಮಾಧ್ಯಮದ ಮುಖಾಂತರ ನಮ್ಮ ಆಶ್ರಮ ಮಕ್ಕಳ ಆಶ್ರಮದಲ್ಲಿ ಊಟದ ವ್ಯವಸ್ಥೆ ಅಂದರೆ ವ್ಯವಸ್ಥೆ ಏನಾದರೂ ಮಾಡಿಕೊಡ್ಬೇಕು, ಈ ಥರ ಕೊರತೆ ಇದೆ ದಿನಸಿ ಐಟಮ್ ಅಂತ ಕೇಳಿದಾಗ ಸರಿ ನಾವು ಮಾಡಿಕೊಡ್ತೀವಂತ ದೇವರಾಜಣ್ಣ IPS ಅಭಿಮಾನಿಗಳ ಬಳಗದ ವತಿಯಿಂದ ನಾವು ಮಾಡಿಕೊಡ್ತೀವಿ ಅಂತೇಳಿ ಅವ್ರು ಮಾತು ಕೊಟ್ಟಿರ್ತೀವಿ.
ಸರ್, ನಮ್ಮ ಹೆಸರು ಭುವನೇಶ್ವರ.
ಅದರಂತೆ ಇವತ್ತು ಈ ಆಶ್ರಮಕ್ಕೆ ನಾವು ಭೇಟಿ ನೀಡಿ ಮಕ್ಕಳಿಗೆ ಏನು ಅವಶ್ಯಕತೆ ಇದೆ, ಚಳಿಗಾಲದಲ್ಲಿ ಸ್ವೆಟ್ರ್ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಮತ್ತು ಟೋಪಿ ಆಗಿರ್ಬೋದು, ದಿನಸಿ ಐಟಮ್ಮು, ಎಣ್ಣೆ, ಇದನ್ನೆಲ್ಲ ನಾವು ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಈ ಆಶ್ರಮಕ್ಕೆ ಏನು ಬೇಕೋ ಸಂಪೂರ್ಣ ಜವಾಬ್ದಾರಿ ನಾವು ಹೊರ್ತೀವಿ. ಏನವ್ರು ಅನನುಕೂಲ ಆದಾಗ ನಮಗೆ ತಿಳಿಸಿದಾಗ ನಾವು ಅದಕ್ಕೇನು ಮಾಡಬೇಕೋ ನಾವು ಮಾಡ್ಕೊಡೋಕೆ ನಾವು ತಯಾರಿರ್ತೀವಿ. ಈ ಸಂಸ್ಥೆಯಿಂದ ದೇವರಾಜಣ್ಣ ಅಭಿಮಾನಿಗಳ ಬಳಗದ ವತಿಯಿಂದ ನಾವು ಮಾಡಿಕೊಡ್ತೀವಿ. ಮಕ್ಕಳು ಕೂಡ ದೇವ್ರ ಸಮಾನ. ಇವರು ಅನಾಥ ಮಕ್ಕಳು ಅಂತ ಗೊತ್ತಾದಾಗ ನಮಗೆ ನೋವಾಯಿತು. ಏನು ಈ ಜಿಲ್ಲೆಗೆ ಅನಾಥ ಮಕ್ಕಳಿದ್ದಾರೆ, 22, 23 ಇಲ್ಲ ಒಂದು 25 ಜನ ಇರ್ಬೋದು. ಇವರು ಕೂಡ ನಮ್ಮ ಅಣ್ಣನಂತೆ IAS IPS ಅಧಿಕಾರಿಗಳಾಗಲಿ, ನಮ್ಮ ಜಿಲ್ಲೆಗೆ ಕೀರ್ತಿ ಪತಾಕೆಯನ್ನು ಹಾರಿಸ್ಲಿ, ನಮ್ಮ ಜಿಲ್ಲೆಗೆ ಒಂದು ಉತ್ತಮ ಒಂದು ಹೆಸರನ್ನು ತಂದುಕೊಡಲಿ. ಆ ಮಕ್ಕಳಿಗೆ ಏನು ತಂದೆ ತಾಯಿ ಇಲ್ಲ ಅನ್ನೋ ನೋವು ಕೊರತೆ ಇನ್ಮೇಲೆ ಬರಬಾರ್ದು. ಅದಕ್ಕೇನು ನಮ್ಮ ಕೈಯಲ್ಲಿ ಸಹಾಯ ಆಗುತ್ತೋ ದೇವರಾಜಣ್ಣ ಅಭಿಮಾನಿಗಳ ಬಳಗದ ವತಿಯಿಂದ ಅದನ್ನೆಲ್ಲ ನಾವು ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ಕೊಂಡು ನಾವು ಮಾಡ್ಕೊಡೋಕ್ಕಂತ ತಯಾರಿರ್ತೀವಿ.
ಡಿ.ದೇವರಾಜ್ ಅಣ್ಣರ ಬಳಗದಿಂದ ಆಶ್ರಮಕ್ಕೆ ರೇಷನ್ನು ಮತ್ತು ದಿನಸಿ ಐಟಮು, ಬೇಳೆ ಇರ್ಬೋದು, ಎಣ್ಣೆ, ಸಕ್ಕರೆ ಇರ್ಬೋದು, ಅಕ್ಕಿ, ಪ್ರತಿಯೊಂದು ಧಾನ್ಯಗಳು ನಮ್ಗೆ ಇಂಪಾರ್ಟೆಂಟ್ ಧಾನ್ಯಗಳೆಲ್ಲ ಕೊಟ್ಟಿದ್ದಾರೆ. ಮತ್ತು ಮಕ್ಕಳಿಗೆ ಚಳಿಗಾಲದಲ್ಲಿ ಸ್ವೆಟ್ರು, ಟೋಪಿ ಇರಲಿಲ್ಲ, ಬೆಡ್ಶೀಟ್ ಎಲ್ಲ ಅನನುಕೂಲ ಇದ್ದಿದ್ದಕ್ಕೋಸ್ಕರ ಡಿ.ದೇವರಾಜ್ ಅಣ್ಣನವರ ಬಳಗದಿಂದ ಆಶ್ರಮಕ್ಕೆ ಸಹಾಯ ಮಾಡಿದ್ದಕ್ಕೆ ತುಂಬ thanks. ಮತ್ತು ನಮ್ಗೆ ತುಂಬ ಕಷ್ಟ ಇದ್ದಿದ್ದ ಟೈಮಲ್ಲಿ ಕೂಡ ಮನೆಯೆಲ್ಲ ಸಹಾಯ ಮಾಡಿ ಇದು ಮಾಡಿಕೊಟ್ಟಿದ್ದಾರೆ ಸರ್ ಆಶ್ರಮಕ್ಕೆ ಸರ್. ಮುಂದಕ್ಕೂ ಇದೇ ರೀತಿ ಮಾಡ್ಕೊಂಡು ಕೊಟ್ಟರೆ ಈ ಮಕ್ಕಳಿಗೊಂದು ಸಹಾಯ ಮಾಡಿದ್ರೆ ಮುಂದಕ್ಕೆ ಅನುಕೂಲ ಆಗುತ್ತೆ ಸರ್.